ವಾರ್ಡ್ ನಂಬರ್ ಎಷ್ಟು ಸರ್ ಇದು?
19.
ಸರ್, ಏನನ್ನತ್ತಂದರೆ ಇದರಲ್ಲಿ ಯಾಕೆ ಈ ಥರ ಅದು ಮತ್ತೆ ಮತ್ತೆ ಪ್ರಾಬ್ಲಮ್ಮು?
ಸರ್, ಎಲ್ಲ ನೀವು ಈ 19 ವಾರ್ಡ್ ಶಹೀದ್ ನಗರಾಗೆಲ್ಲ ಎಲ್ಲ ನಾವು ನೋಡಿ ನೀವು ಬೀದಿ ಬೀದಿ ಒಳಗಡೆ ಒಂದು ಚರಂಡಿ ಕ್ಲೀನ್ ಆಗಿಲ್ಲ.
ಹಿಂಗೆ ಇರೋದು.
ಒಂದು ಚರಂಡಿ ಕ್ಲೀನ್ ಆಗಿಲ್ಲ ಎಲ್ಲೋ. ಎಲ್ಲ ಚರಂಡಿ ತುಂಬಾಗಿ ಬ್ಲಾಕ್ ಆಗಿ ಇದಾಗಿರೋದು. ಇಲ್ಲಿ ಚರಂಡಿ ಕೆಲಸ ಬಂದ್ ಮಾಡೋರು ಯಾರು ಇಲ್ಲ ಇಲ್ಲಿ.
ಎಲ್ಲ ಕಚರ
ಇರೋದ್ ಮಾತು ಹೇಳ್ತಾ ಇರೋದು. ಯಾಕಂದ್ರೆ ಇನ್ನೊಂದು ಇಲ್ಲಿ ಯಾರು ಜಿಮ್ಮೆದಾರು, ಯಾರು ಕೆಲಸ ಮಾಡೋರು ಅಂತ ಯಾರಿಲ್ಲ.
ಜವಾಬ್ದಾರಿ ಯಾರಿಲ್ಲ.
ಜವಾಬ್ದಾರಿ ಏನಿಲ್ಲ. ಕೌನ್ಸಿಲರ್ ಬಂದು ಇಲ್ಲಿ ನೋಡಲ್ಲ.
ಹಾಂ ಸರ್.
ಏನಾಗಿದೆ?
ಸರ್, ಈ ಥರ ಇರುತ್ತೆ ಇನ್ಫಾರ್ಮ್ ಮಾಡಿಲ್ಲ ಸರ್ ನೀವು?
ಹಾ?
ಇನ್ಫಾರ್ಮ್ ಯಾರು ಮಾಡಿದ್ದಾರೆ?
ಇನ್ಫಾರ್ಮ್ ಮಾಡ್ಬೇಕಾ? ಓಟ್ ಮಾತ್ರ ಕೇಳಕ್ಕೆ ಅವಾಗ ಇನ್ಫಾರ್ಮ್ ಇದು ಇದು ಏನು ಬೇಕಾಗಿಲ್ಲ.
ಹಾಂ. ಇಲ್ಲಿ ಇವಾಗ
ಓಟ್ ಬೇಕಾಗಿದ್ರೆ ಎಲ್ಲ ಬಂದು ನೋಡ್ಕೊಬೇಕು ಜವಾಬ್ದಾರಿ.
ನೋಡಿ ನೋಡಿ, ಇಲ್ಲಿ ಗಾಡಿ ಬರುವಾಗ ಏನ್ ತೊಂದರೆ ಆಗುತ್ತೆ ನೋಡಿ. ಗಾಡಿ ಟೂ ವೀಲರ್ ಬರೋಕ್ಕೆ, ಜನ ಓಡಾಡಕ್ಕೆ.
ಕೌನ್ಸಿಲರ್ ಆದ್ಮೇಲೆ ಬಂದು ನೋಡ್ತಾ ಇರ್ಬೇಕು ಅವಾಗ ಅವಾಗ. ಬರೀ ಕೌನ್ಸಿಲರ್ ಆಗ್ಬಿಟ್ರೆ ಮನೇಲಿ ಕುತ್ಕೊಂಡ್ಬಿಟ್ರೆ
जा जा कर जा भाई, कर को बोल जा.
ಅವ್ರಿಗೆ ಗೊತ್ತಿಲ್ಲ ಅಲ್ವಾ?
बोल भी.
ಇನ್ನೊಂದು ಏರಿಯಾ ಜನನೂ ಅಷ್ಟೇ, ಅವ್ರಿಗೂ ಬುದ್ಧಿ ಇಲ್ಲ.
मोहल्ला का
ಅವರು ಬಂದು ಅರ್ಧ ರೋಟಿಗೆ ಹಾಕ್ತಾರೆ ಇಲ್ಲಿ. ಅದಕ್ಕೆ ಏನಾದ್ರು ಇದ್ರದ್ದು ಸಮಸ್ಯೆ ಮಾಡಿ, ಕಸ ಹಾಕೋಕೆ ಒಂದು ಎಲ್ಲಾನ ಜಾಗ ಫಿಕ್ಸ್ ಮಾಡಿ, ಇಲ್ಲಾಂದ್ರೆ ಏನಾದ್ರು ಒಂದು ಇದು ಮಾಡಿ, ಇಲ್ಲಾಂದ್ರೆ ಕಾಂಪೌಂಡ್ ಹಾಕ್ಬಿಡಿ ಒಂದು, ರೋಡಿಗೆ ಬರಲ್ಲ ಇದು. ಅದಾದ್ರೂ ಮಾಡಿ. ಇದು ಯಾರಿಗೂ ಜವಾಬ್ದಾರಿ ಇಲ್ಲ ಸರ್. ಬರ್ತಾರೆ ಹೋಗ್ತಾರೆ ಅಷ್ಟೇ. ಕೌನ್ಸಿಲರ್ ಓಟಿಗೆ ಯಾರನ್ನ ಇರಲಿ, ಇರೋ ಪ್ರೆಸೆಂಟ್ ಕೌನ್ಸಿಲರ್ ಅಷ್ಟೇ, ಬೇರೆಯವರು ಅಷ್ಟೇ. ಕೌನ್ಸಿಲರ್ ಆದ್ರೂ ಓಟಿಗೆ ಟೈಮಾಗ ಎಲ್ಲರೂ ಬರ್ತಾರೆ, ಓಟ್ ಬೇಕು, ಇದು ಬೇಕು, ನಾನು ಇದು ಮಾಡಿಬಿಡ್ತೀನಿ, ನಾನು ತಾಜ್ ಮಹಲ್ ಮಾಡಿಬಿಡ್ತೀನಿ, ನಾನು ಶೀಶ್ ಮಹಲ್ ಮಾಡಿಬಿಡ್ತೀನಿ ಅಂತ. ಯಾರು ಏನು ಮಾಡಲ್ಲ. ಇರೋದು ಮಾತು ಹೇಳ್ತಾ ಇರೋದು. ಅವ್ರ ಕೆಲಸ ಅವ್ರ ಪಾಡಿಗೆ ಬರ್ತಾರೆ ಹೋಗ್ತಾರೆ. ಏನು ಫೋನ್ ಮಾಡಿ ಕರೆದ್ರೆ ನಾವು ಬರೋದು ಕೌನ್ಸಿಲರ್ ಅವ್ರ ಜವಾಬ್ದಾರಿ ಇರೋದಿಲ್ಲಿ. ಏನೈತೆ ಇದು ಏರಿಯಾದಲ್ಲಿ, ಏನು ಇದು ಕಷ್ಟ ಇದೆ.
ಇಲ್ಲಿ ಇನ್ಚಾರ್ಜ್ ಬೇರೆ, ಇವಾಗ ಕೌನ್ಸಿಲರ್ ಬೇರೆ ಜವಾಬ್ದಾರಿ ಯಾರಿಗಾನ ಕೊಟ್ಟಿಲ್ಲ, ಅವ್ರು ಯಾರು ಇಲ್ಲಿ?
ಆ?
ಇಲ್ಲಿ ಬೇರೆಯವ್ರು ಯಾರಿದ್ದಾರೆ ಇಲ್ಲಿ?
ಜವಾಬ್ದಾರಿ ಪಾಪ ನೀರ್ ಬಿಡಕ್ಕೆ ಇದು ಇರೋದು ವಾಲ್ಮ್ಯಾನ್ ಅವ್ರಿಗೆ.
ಹಾಂ ಹಾಂ
ಬೇರೆ ಚರಂಡಿ ಗಿರಂಡಿ ಎಲ್ಲ ಕೆಲಸ ಕ್ಲೀನ್ ಮಾಡ್ಸಕ್ಕೆ ಯಾರಿಗೂ ಜವಾಬ್ದಾರಿ ಇಲ್ಲ. तो मेरा भाई मोहल्ला ला तो बोला भाई, क्यों डर क्या तुझे? असलम क्या डर क्या? हाँ भाई, खड़ा तो.
ವಾರ್ಡ್ ನಂಬರ್ ಎಷ್ಟು ಸರ್?
19.
ಎಷ್ಟು ದಿವಸದಿಂದ ತೊಂದರೆ ಇದೆ ಸರ್?
3 ದಿನದಿಂದ ಇದು ತೊಂದರೆ ಇರೋದು. ಬರೀ ಇಲ್ಲಿ ಬಂದು ಓಟ್ ಕೇಳ್ತಾರೆ. ಏನನ್ನ ಇದ್ರದ್ದು ಪ್ರಾಬ್ಲಮ್ ಇದೆ, ಯಾರು ಕೇಳೋರಿಲ್ಲ. ಯು.ಜಿ.ಡಿ ಅವರು ರೆಸ್ಪಾನ್ಸಿಬಲ್ ತಗೊಳ್ತಾ ಇಲ್ಲ. ಯಾರ ಹತ್ರ ನಾವು ಕೇಳೋದು? 24 ಗಂಟೆ ಓಡಾಡೋ ರಸ್ತೆ ಇದು. ಪಬ್ಲಿಕ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ ಇಲ್ಲಿ ಪಬ್ಲಿಕ್ ಗೊತ್ತಾಗ್ತದೆ.
ಸರ್, ಇನ್ನೊಂದು ಇಲ್ಲಿ ಒಬ್ರ ಮೇಲೆ ಹೇಳಕ್ ಆಗಲ್ಲ. ಇನ್ನೊಂದು ಕೌನ್ಸಿಲರ್ದೇ ತಪ್ಪೆ ಅಂತ ಇಲ್ಲಿ ಏನಿಲ್ಲ. ಇಲ್ಲಿ ಇರೋ ಏರಿಯಾ ಜನ ಅವ್ರದ್ದೊಂದು ತಪ್ಪಿದೆ. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಮನ್ಸಲ್ಲಿ ಇಡ್ಬೇಕು, ಬುದ್ಧಿ ಇರಬೇಕು. ಸ್ವಲ್ಪ ಕಸ ಆ ಕಡೆ ಆಗಿದ್ರು ಕೌನ್ಸಿಲರ್ಗೂ, ನಾವು ಕೌನ್ಸಿಲರ್ ಬಗ್ಗೆನೂ ಹೇಳಕ್ಕಾಗಲ್ಲ, ಕೌನ್ಸಿಲರ್ ತಪ್ಪಂತ ಹೇಳಕ್ಕಾಗಲ್ಲ. ಇಲ್ಲಿ ಏರಿಯಾ ಅವ್ರದ್ದೊಂದು ತಪ್ಪಿದೆ ಸ್ವಲ್ಪ. ಯಾಕಂದ್ರೆ ನೋಡಿ,
ಕೌನ್ಸಿಲರು ಇರೋದ್ ಮನೆ ಇಲ್ಲೇ ಬಂದು ಮಾಡಲ್ಲ.
ನೀವೇ ನೋಡ್ಕೊಳ್ಳಿ.
ಖಾಲಿ ನೀರು ಒಂದು
ಮೀಡಿಯಾ, ನೀವೇ ಮೀಡಿಯಾ ಅವರು, ಪ್ರೆಸ್ ಮೀಡಿಯಾ ಅವರು, ನೀವೇ ಬಂದು ನೋಡ್ಕೊಳ್ಳಿ. ಎಲ್ಲ ಬೀದಿಯಾಗಿ ಕಲ್ಸಿ ಕರ್ಕೊಂಡು ಹೋಗ್ತೀನಿ ನಾನು. ಎಷ್ಟು ಚರಂಡಿಗಳಿಗೆ ಕ್ಲೀನ್ ಇದೆ, ಏನಿದೆ?
10 ರೂಪಾಯಿ ಕೆಲಸ ಆಗಿಲ್ಲ. ಚರಂಡಿ ನೋಡಿ, ನೀರ್ ನೋಡಿ, ಏನು ಏನು ವ್ಯವಸ್ಥೆ ಇಲ್ಲ.
ನೀರ್ದು ಬಿಡಿ, ನೀರ್ ಬೇಕಾಗಿದ್ರೆ ಕಾಸು ತಗೊಂಡ್ ಬಂದು ಕಾಸು ಕೊಟ್ಬಿಟ್ಟು ನೀರ್ ತರ್ಸ್ಕೊಳ್ಳೋಣ. ನೀರ್ದು ಬಿಡಿ, ಚರಂಡಿಗಳು ನೋಡ್ರಿ ಅಲ್ಲಿ.
ಮಕ್ಕಳು ಓಡಾಡ್ತಾರೆ.
ನೋಡ್ರಿ ಅಲ್ಲಿ. ಅದು ಇಡ್ರಿ, ಅದು ವಿಡಿಯೋ ಹಿಡೀರಿ. ಇಲ್ಲಿ ಯಾರಿಗೂ ಅಷ್ಟೇ ಹಂಗೆ ಓಡಾಡ್ತಾ ಇರ್ತಾರೆ, ಯಾರಿಗೂ ಜವಾಬ್ದಾರಿನ ಇಲ್ಲ, ಹಂಗೆ ಓಡಾಡ್ತಾ ಇರ್ತಾರೆ. ಯಾರನ್ನ ಒಬ್ಬ ನೋಡ್ಕೊಂಡು ವಿಡಿಯೋ ಹಾಕಿದ್ರೆ ಅವಾಗ ಬಂದು ನಾಳೆ ದಿವಸ, ಇವತ್ತು ವಿಡಿಯೋ ಹಾಕಿದ್ರೆ ಮಾರನೇ ದಿವಸ ಬಂದು ಕ್ಲೀನ್ ಮಾಡ್ತಾರೆ ಅಷ್ಟೇ. ಮತ್ತೆ ಒಂದ್ ತಿಂಗಳು ಬಂದು ನೋಡಲ್ಲ ಇಲ್ಲಿ.
ಕೌನ್ಸಿಲರ್ ಅಷ್ಟೇ.
ಅವ್ರು ಕೌನ್ಸಿಲರ್ಗೆ ಇದ್ದವ್ರಿಗೆ ನಾನು ಫೋನೇ ಮಾಡಿಲ್ಲ ಬಿಡಿ.
ಯಾವುದೇ ಕಾರಣಕ್ಕೂ ಏರಿಯಲ್ಲಿ ವಿಸಿಟ್ ಮಾಡಲ್ಲ.
ಅವ್ರು ಕೌನ್ಸಿಲರ್ ಬರೋದಿಲ್ಲ, ವೇಸ್ಟ್ ಅದು.
ಕೌನ್ಸಿಲರ್ ಬಂದು
ನವಾಜ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಂತೆ, ಅವ್ರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ಮುನ್ಸಿಪಲ್ ಪ್ರೆಸಿಡೆಂಟ್ ಅವರು ಒಳ್ಳೆಯವರು, ಅವ್ರಿಗೆ ಯಾವಾಗ ಫೋನ್ ಮಾಡಿ ಪಾಪ ರೆಸ್ಪಾನ್ಸ್ ಮಾಡ್ತಾರೆ, ಬಂದು ಕೆಲಸ ಮಾಡ್ತಾರೆ ಅವರು. ನಿನ್ನೆ ಮೊನ್ನೆ ಎಲ್ಲ ಫೋನ್ ಮಾಡಿದ್ದೆ ನಾನು. ನಿನ್ನೆ ಮೊನ್ನೆ ಎಲ್ಲ ಪ್ರೆಸಿಡೆಂಟ್ಗೆ ಫೋನ್ ಮಾಡಿದೆ. ಅವ್ರು ಹೇಳಿದ್ರು, ಸರ್ ಇಲ್ಲಿ ಚರಂಡಿ ಕೆಲಸ ಮಾಡೋರು ಎಲ್ಲ ಎತ್ತೋರು ಯಾರು ಇಲ್ಲ ಸರ್, ಇದ್ರೆ ನಾನು ಫಸ್ಟ್ ನಿಮ್ಗೆ ಏರಿಯಾ ಕಳ್ಸ್ತೀನಿ ಅಂತ. ಪಾಪ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ ಸರ್. ಮುನ್ಸಿಪಲ್ ಪ್ರೆಸಿಡೆಂಟ್ ಅವರು ಒಳ್ಳೆಯವರು, ನಂಬರ್ 1 ಅವರು. ತುಂಬ ರೆಸ್ಪೆಕ್ಟ್ ಮಾಡ್ತಾರೆ, ತುಂಬ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರ ಬಗ್ಗೆ ಏನು ನಾನು ಹೇಳಲ್ಲ, ಯಾಕಂದ್ರೆ ಒಳ್ಳೆಯವರು.
ವೈಸ್ ಪ್ರೆಸಿಡೆಂಟ್ ಓಡಾಡೋ ದಾರಿ ಇದು, ಅವ್ರಿಗೆ ಸೇರೋ ಏರಿಯಾ ಇದು, ಈ ತರ ಇರೋದು. ಆಯ್ತಾ? ವೈಸ್ ಪ್ರೆಸಿಡೆಂಟ್ ಇರೋದು.
ಯಾರು ವೈಸ್ ಪ್ರೆಸಿಡೆಂಟ್ ಅಪ್ಪ?
ಏನಪ್ಪ ಹೆಸರು ವೈಸ್ ಪ್ರೆಸಿಡೆಂಟ್? ಜಗ್ಗ ಅಂತ. ಜಗದೀಶ್ ಕುಮಾರ್.
ಜಗದೀಶ್ ಅವರು ಅದೇ.
ಅವ್ರು ಇರೋದು, ಮಿಸ್ಸಸ್ ಇರೋದು ಈ ವಾರ್ಡಿಗೆ. ಆದ್ರೆ ಕೂಡ ಅವ್ರದೇ ವಾರ್ಡ್ ಇರೋದು ಈ ಗತಿ ಇದೆ. ಮಕ್ಕಳು ಓಡಾಡೋದು, ಗೋಕುಲ್ ಕಾಲೇಜ್ ಇದೆ, ಎಲ್ಲ ಕಾಲೇಜು ಸ್ಕೂಲ್ಗೆಲ್ಲ ಓಡಾಡೋ ಮಕ್ಕಳು ಇರೋದು. ಯಾವುದು ಅನುಕೂಲ ಇಲ್ದಿರ ಮಾಡಿಟ್ಟಿದ್ದಾರೆ. ದಾರಿನೇ ಇಲ್ಲ ಇಲ್ಲಿ ನೋಡಿ, ಈ ಥರ ಆಗಿದೆ.